ಕೃಷಿ ಮಾಡಿಕೊಂಡಿರುವ ಸಿ ಮತ್ತು ಡಿ ಭೂಮಿಯನ್ನ ಅರಣ್ಯ ಇಲಾಖೆಗೆ ಒಳಪಡಿಸುವ ಸರ್ಕಾರದ ಕ್ರಮದ ವಿರುದ್ಧ ಭಾರತೀಯ ಜನತಾ ಪಾರ್ಟಿಯಿಂದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗುವುದೆಂದು ಮಾಜಿ ಸಚಿವ ಎಂಪಿ ಅಪ್ಪಚ್ಚು ರಂಜನ್ ತಿಳಿಸಿದ್ದಾರೆ. ಸೋಮವಾರಪೇಟೆಯ ಕೊಡವ ಸಮಾಜದಲ್ಲಿ ಬಿಜೆಪಿ ಕಾನೂನು ಪ್ರಕೋಷ್ಠದ ಸದಸ್ಯರೊಂದಿಗೆ ಏರ್ಪಡಿಸಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ತಕ್ಷಣವೇ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರನ್ನ ಬಿಜೆಪಿಯಿಂದ ನೇಮಿಸಿ ಸಿ ಮತ್ತು ಡಿ ವರ್ಗದ ಜಮೀನನ್ನ ಅರಣ್ಯ ಇಲಾಖೆ ವಶಕ್ಕೆ ನೀಡಲು ಸರ್ಕಾರ ಮುಂದಾಗಿರುವ ಕ್ರಮದ ವಿರುದ್ಧ ಪ್ರಶ್ನೆ ಮಾಡಲಾಗುವುದು ಎಂದರು. ಕಾನೂನು ಭಾಗದ ಹೋರಾಟದ ಬಗ್ಗೆ ಬಿಜೆಪಿ ಕಾನೂನು ಪ್ರಕೋಷ್ಠದ ಪದಾಧಿಕಾರಿಗಳೊಂದಿಗೆ ವಿಸ್ತೃತ ಚರ್ಚೆ ನಡೆಸಲಾಯಿತು.
ಪಡೆಯಬೇಕು ಅಂತ ಹೇಳ್ತಾ ಒತ್ತಾಯವನ್ನು ನಾವು ಹಾಕ್ತಾ ಇದ್ದೀವಿ. ಬಿಜೆಪಿ ವತಿಯಿಂದ ನಾವೆಲ್ಲರೂ ಕೂಡ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ನಮ್ಮ ಪಕ್ಷದ ವತಿಯಿಂದಲೂ ಕೂಡ ಕೋರ್ಟಿಗೆ ಹೋಗುವಂಥ ವ್ಯವಸ್ಥೆ ಮಾಡಿ ಇದಕ್ಕೆ ಒಂದು ತಾತ್ವಿಕ ಅಂತ್ಯವನ್ನು ಹಾಡಬೇಕು ಅಂತ ಹೇಳುವಂಥ ತೀರ್ಮಾನವನ್ನು ಇವತ್ತು ಲೀಗಲ್ ಸೆಲ್ಲಿಂದ ನಾವೆಲ್ಲರೂ ಸೇರಿ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದ. ಇರುವಂಥ ಮೂರು ಆದೇಶವನ್ನು ಕೂಡ ವಾಪಸ್ ಪಡ್ಕೊಳ್ಬೇಕು ಅಂತೇಳಿ ನಾವು ಬಿಜೆಪಿಯಿಂದ ಹೋರಾಟವನ್ನು ಮಾಡ್ತೇವೆ ಮತ್ತು ಅದರ ಕೋರ್ಟಿಗೂ ಕೂಡ ನಾವು ಅಪಿಯರ್ ಆಗ್ತೇವೆ ಅಂತ ಹೇಳುವಂಥ ವಿಚಾರವನ್ನು ಕೋರ್ಟಲ್ಲಿ ಕೂಡ ನಾವು ಕೇಸನ್ನು ದಾಖಲೆ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದರ ಜೊತೆಗೆ ಏನು ಇವತ್ತು ಸೋಮವಾರಪೇಟೆ ತಾಲೂಕಿನಲ್ಲಿ ರೈತ ಹೋರಾಟ ಸಮಿತಿ ಏನಿದೆ, ಅವರಿಗೆ ಕೂಡ ನಾವು ಬೆಂಬಲವನ್ನು ಕೊಡ್ತೇವೆ. ಇದು ಕೂಡ ನಾವು ಬಡವರ ಪರ, ರೈತರ ಪರವಾಗಿ ನಾವು ಈ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ.
ಸಭೆಯಲ್ಲಿ ವಿಧಾನ ಪರಿಷತ್ನ ಮಾಜಿ ಸದಸ್ಯ ಎಸ್ಜಿ ಮೇದಪ್ಪ, ವಕೀಲರಾದ ಎಂಬಿ ಅಭಿಮನ್ಯು ಕುಮಾರ್, ಗಣಪತಿ ಕೃಷ್ಣಕುಮಾರ್, ಬಿಜೆ ದೀಪಕ್, ಹೊಸಬೀಡು ಪವನ್, ಪ್ರಮುಖರಾದ ಎಸ್ಆರ್ ಸೋಮೇಶ್, ಶರತ್ಚಂದ್ರ ಅವರು ಪಾಲ್ಗೊಂಡಿದ್ದರು.
ರೆಡಿ ಮಾಡ್ಕೊಂಡಿದ್ರು ಅವರು.
ಅಲ್ಲ.
ಬಟ್ ಆ ಅಮ್ಮ ಅವ್ರಿಗೆ ಏನೂ ಅದಕ್ಕೆ ಅಧಿಕಾರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ.
ಬರೀ ರೆಕಾರ್ಡ್ ನೋಡ್ಕೊಂಡು.
ಒಟ್ನಲ್ಲಿ ನಮ್ಮ ಅಪಾಯಿಂಟ್ ಮಾಡಿದರೆ ನೀವು ಏನು ಡಾಕ್ಯುಮೆಂಟ್ಸ್ ಉಂಟು ಕೊಡಿ, ಅದ್ರ ಮೇಲೆ ನಾವು.
ಅಲ್ಲ, ಈಗ ಒಂದು ಈಗ ದೀಪಕ್
ಅವ್ರಿಗೆ ಅಷ್ಟೇ IAS
ರಿಟೈರ್ಡ್.
ಅಲ್ಲ, ದೀಪಕ್ ಈಗ ಹೇಳೋದು ಆ ಮೈಂಡ್ ಹೇಳ್ತಾರೆ. ಇಲ್ಲಿ ಗೌರ್ಮೆಂಟಲ್ಲಿ ಆರ್ಡರ್ ಮಾಡಿಬಿಟ್ಟಿದ್ದಾರೆ, ನೀವು C&D ಲ್ಯಾಂಡನ್ನು ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡಿ ಅಂತ ಆರ್ಡರ್ ಮಾಡಿಬಿಟ್ಟಿದ್ದಾರೆ. ಅದು ಮಾಡಿದ ಮೇಲೆ ಈ ಹಿಯರಿಂಗ್ ಮಾಡಿ ಏನು ಪ್ರಯೋಜನ? ನಾನು ಹೇಳೋದು ಆ ಆರ್ಡರ್ ಇರಬೇಕಾದ್ರೆ ಈ ಅಮ್ಮ ಅದನ್ನು
ಸ್ಟೇ ಮಾಡಬೇಕು, ಅದನ್ನು ಸ್ಟೇ ಮಾಡಬೇಕು.
ಅಲ್ಲ ಸರ್, ಅವ್ರು ಏನು ಅದಕ್ಕೆ ಒಂದು ಅಬ್ಜೆಕ್ಷನ್ ರೆಡಿ ಮಾಡಿ, ಅದಕ್ಕೆ ಅವ್ರದ್ದು ಫೋಟೋ ಹಾಕಿ, ಫಾರ್ಮ್ 50, 53 ಏನೇ ಅಪ್ಲಿಕೇಶನ್ ಇದ್ರೆ ಅದೊಂದು ಜೆರಾಕ್ಸ್ ಇದಾಗಿ ಅದಕ್ಕೆ ಎನ್ಕ್ಲೋಸ್ ಮಾಡಿ ನಾವು ಕಳಿಸ್ತಾ ಇದೀವಿ ರೇಣುಕಮ್ಮಗೆ.
ಸ್ಟೇ ಮಾಡಬೇಕು, ಇಲ್ಲಾಂದ್ರೆ ವಿಡ್ರಾ ಮಾಡಬೇಕು.
ಆ ಪ್ರೋಸೆಸ್ ಆಗಲಿ ಅದನ್ನ.
ಅಲ್ಲಲ್ಲ, ಅದು ಈಗ.
ಅಲ್ಲ, ಅದು ಮಾಡೋದು ಬೇಡ ಅಂತ ಹೇಳೋದಲ್ಲ, ಅದು ಮಾಡಬೇಕು ಅಂತ ಇಂಪಾರ್ಟೆಂಟ್ ಹೇಳೋದು ನಾನು. ಈಗ 30th ಒಳಗೆ ನಮಗೆ ಲಾಸ್ಟ್ ಡೇಟ್ ಹಾಕ್ಬಿಟ್ರೆ ಮತ್ತೆ ಫರ್ದರ್ ನಮಗೆ ಅವಕಾಶನೇ ಇಲ್ಲಲ್ಲ.
ಅದನ್ನು ಮಾಡ್ತಾ ಇದೆ. ಅದರಲ್ಲಿ ಅವ್ರ ಹತ್ರ ಹೋದಾಗ ಇನ್ನೊಂದು ಹರ್ಗದು 511 ಇದನ್ನು ಪೇಪರ್ಸ್ ರೆಡಿ ಮಾಡಿದ್ರು ಅವರು. ನೆಕ್ಸ್ಟ್ ವೀಕಲ್ಲಿ ಈಗೇನು ಕೂತಿದ್ ಮಾಡಿದ್ರು.